ಎಲ್ಲ ಯಾವ ಊರವ್ರು ಊಟ ಮಾಡಿದ್ರ? ಏನ್ ಊಟ ಮಾಡಿದ್ರ?
ಊಟ ನೀವೇ ಕಳಿಸ್ತೀರಲ್ಲ, ಅನ್ನ ಸಾರು, ಬೆಳಗ್ಗೆ ಪಲಾವು.
ಯಾವತ್ತು ಏನಕ್ಕೆ ಕಳಿಸ್ಬೇಕು?
ಯಾವ ಥರ ಕಳ್ಸ್ರಿ ನಿಮ್ಮ ಇಷ್ಟ. ಮೂರು ವರ್ಷದಿಂದ
ಮಂಗಳವಾರ
ಜನ ಜಾಸ್ತಿ ಇದ್ದಾಗ ಹೇಳ್ತೀನಿ.
ಬರ್ತಿದ್ದೀರಾ, ಮೂರು ವರ್ಷದಿಂದ ಬರ್ತಿದ್ದೀರಾ, ನಿಮ್ಮ ಇಷ್ಟ.
ಮಂಗಳವಾರ ಶುಕ್ರವಾರ ಕೇಳ್ತಾರೆ.
ಮಂಗಳವಾರ
ಹಣ ಜಾಸ್ತಿ ಜನ ಯಾವತ್ತಿರ್ತೀವಿ ಹೇಳ್ರಿ, ಯಾವತ್ತು ಕಳಿಸ್ತೀನಿ.
ಯಾವ ಥರದ ಮಂಗಳವಾರ ಎಲ್ಲ ಭಾನುವಾರ ಕಳಿಸ್ಬೇಕಣ್ಣ.
ಮಂಗಳ ಭಾನುವಾರ ರಜೆ ಅಲ್ಲ.
ಈ ಈ ಸಲ ಮಾಡ್ತೀನಿ ಅಂತ
ಯಾರು ಒಬ್ರು ಒಬ್ರು ಹೇಳ್ರಣ.
ಯಾವತ್ತು ಮಸ್ ಮಾಡ್ತಾರೆ ಕಳ್ಸೋಣ, ಏನ್ ಬೇಜಾರಿಲ್ಲ.
ಆಗ್ಲಿ ಬಿಡಿ,
ಅದೇನಿಲ್ಲ ಬಿಡಿ,
ಇನ್ನೂರು ಇಲ್ದಿರಿ ಐನೂರ ಬಿಡಿ ಯಜಮಾನ್ರೆ.
ಐನೂರು ಆಗ್ಲಿ ಕಳಿಸ್ತಾರೆ ಬಿಡಿ ಅವರು, ಮೂರು ವರ್ಷದಿಂದ ಕಳಿಸ್ತಾರೆ.
ನಮ್ ಕ್ಷೇತ್ರ ಕ್ಷೇತ್ರದ ಜನ ಅಲ್ವಾ, ತಿನ್ಲಿ. ಮನೇಲಿ ಬಂದಾಗ ಮನೆಗ್ ಬಂದ್ ಕೇಳ್ತೀವ ಊಟ ಬೇಕಾ ಅಂತ. ಇಲ್ಲೆಲ್ಲ ಬಂದು ಪಾಪ ತೊಂದ್ರೆಯಲ್ಲಿ ಸಿಕ್ಕಾಕೊಂಡಾಗ ಮಾಡ್ಬೇಕು. ಮೂರು ವರ್ಷದಿಂದ ಮಾಡ್ತಾ ಇದೀನಿ, ನಾನು ಇರೋವರೆಗೂ ಮಾಡ್ತೀನಿ. ನಿಮ್ಗೆ ಇಲ್ಲೇನಾದ್ರೂ ಇಲ್ಲೇನಾದ್ರು ಸಮಸ್ಯೆ
ಇಲ್ಲಿ ಅಷ್ಟು ಹೇಳಿದ್ರಲ್ಲ ಸಾಕು. ಸಮಸ್ಯೆ ಇಲ್ಲ ಅಣ್ಣ. ಏನೋ ಬಾತ್ರೂಮ್ ಇಲ್ಲ ಅಂದ್ರೆ ಬಾತ್ರೂಮ್ ತಂದು ಕೊಟ್ಟಿದ್ದೀರಾ, ಕುಡಿಯೋ ನೀರು ಟ್ಯಾಂಕರ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ, ಏನ್ ಸಮಸ್ಯೆ ಏನಿಲ್ಲ.
ಅದ್ ನನ್ ನನ್ ಕರ್ತವ್ಯ, ನನ್ ಧರ್ಮ.
ನೋಡಕ್ ನೋಡ ನಳಿಗೆ ರೈತರಿಗೆ ಎಲ್ಲ ಏನ್ ನಿಮ್ ಇದ್ರಾಗೇನು ಸಮಸ್ಯೆ ಏನಿಲ್ಲ,
ಇನ್ನೇನ್ ಬೇಕು ಹೇಳ್ರಿ ಮಾಡೋಣ.
ಏನಿಲ್ಲ.
ಪೂಜಾರಪ್ಪ ಅವರು.
ನಾರಾಯಣವರು ಬೇರೆ ಬರೋ ಮೂರ್ತರ ಇದ್ದಂಗೆ ಏನ್ ನಮ್ಗೇನ್ ಚಿಂತಿಲ್ಲ, ನೀವಿದ್ದಂಗೆ.
ಹೌದಾ? ಏನ್ ಬೇರೆ ಏನಾದ್ರು ಸಮಸ್ಯೆ ಆಯ್ತಾ?
ಸಮಸ್ಯೆ
ಏನಾಯ್ತರ ರೈತರು ಏನಾಯ್ತರ ಹೇಳ್ಕೊಳ್ಳಿ, ಅವರೇ ಬಂದ್ರು ಅದಕ್ಕೇನೆ.
ನಾನ್ ಯಾ ನಾನ್ ಯಾಕೆ ಬಂದಿದ್ದು ಅಂದ್ರೆ
ಸಮಸ್ಯೆ ಏನಿಲ್ಲ ಅಂದ್ರೆ ಇವು ಲಾರಿ ಕ್ಯಾಂಟರ್ ಜಾಸ್ತಿ ಆಗ್ಯಾವ ಅಲ್ಲಿ. ಅವು ಒಂದೊಂದ್ ಲಾರಿಗೆ ಆರ್ನೂರು ಏಳ್ನೂರು ಮೂಟೆ ತುಂಬ್ಕೊಂಬತ್ತಾರೆ, ಒಂದ್ ಲಾರಿಗೆ ಆತವೆ ಐದು ಆರು ಟ್ರ್ಯಾಕ್ಟರ್ ಹೋಗ್ತವೆ. ಅದ್ ಬಿಟ್ರೆ ಬೇರೆ ಏನ್ ಸಮಸ್ಯೆ ಇಲ್ಲ. ಆಫೀಸರ್ದಾಗ್ಲಿ ಇವ್ರದಾಗ್ಲಿ ಬೇರೆ ಯಾವ್ದು ಸಮಸ್ಯೆ ಇಲ್ಲ. ಲಾರಿ ಕ್ಯಾಂಟರ್ ಒಂದು
ನಾನ್ ಯಾಕೆ ಬಂದಿದ್ದು ಅಂದ್ರೆ ಸ್ವಲ್ಪ ಧೂಳು ಇರ್ತದಲ್ಲ ಅಂತ ರಾಗಿನ ಬೇಡ ಹಾಕ್ಸ್ಕೊಳಲ್ಲ ಅಂತ ಹೇಳಿ ಗಲಾಟೆ ಮಾಡಿ ಆಮೇಲೆ ಅವ್ರೇನಾದ್ರು ಐನೂರು ರೂಪಾಯಿ ಇನ್ನೂರು ರೂಪಾಯಿ ದುಡ್ಡು ಕೊಡ್ತೀನಿ ಅಂದ್ರೆ ಹಾಕ್ಸ್ಕೊತಾವ್ರೆ ಅಂತ ಮಾಹಿತಿ ಗೊತ್ತಾಯ್ತು.
ಇಲ್ಲ ಚೆಕ್ ಮಾಡ್ತಾರಣ್ಣ ಅವರು.
ಇಲ್ಲ ಇಲ್ಲ ಸುಳ್ಳು ಹೇಳಿ ಸಾಹೇಬ್ರ ಹೇಳಿ, ಹಂಗೇನೇ ಇದ್ರೆ ಹೇಳಿ.
ಆ ನಿಜನಾ ಸುಳ್ಳ? ಇಲ್ಲ ಇಲ್ಲ ಇಲ್ಲ
ಆ ತರ ಏನಿಲ್ಲ.
ಸುಳ್ಳು ಇಷ್ಟು ಜನ ಕೇಳು, ಅವೆಲ್ಲ ಸುಳ್ಳು.
ಇಲ್ಲ ಸರ್, ಇವತ್ತವ್ರು ಕಂಪ್ಲೇಂಟ್ ಇಲ್ಲ ಸರ್, ಒಂದ್ ರೂಪಾಯಿ ಕಂಪ್ಲೇಂಟ್ ಇಲ್ಲ ಸರ್.
ಆಯ್ತು ಆಯ್ತು, ಒಳ್ಳೇದು. ನನಗೆ
ಕೊಡೋದಿಲ್ಲ.
ಈಗ ಹೇಳಿದವ್ರು ಮುಂದೆ ಬಂದ್ ಮಾತಾಡ್ಬೇಕಲ್ವರ?
ಇವತ್ತು ಕೇಳಕ್ ಬಂದವ್ರೆ.
ಹೇಳಿದವ್ರು ಮುಂದೆ ಬಂದ್ ಮಾತಾಡ್ಬೇಕು.
ಹಾ
ಫೋನಲ್ಲಿ ಬಂದೆ.
ಆಯ್ತು ಬಿಡಿ,
ಅಲ್ಲ, ಹೇಳಿದವ್ರು ಮುಂದೆ ಬರ್ಬೇಕಲ್ಲ, ಎಲ್ಲ ಹೇಳ್ಬಿಟ್ಟು ಹೊರಟೆ ಬಿಟ್ರು ಅವರು.
ಆಯ್ತು ಯಜಮಾನ್ರೆ, ಈಗ ನನಗೆ
ಇರ್ಲಿ ಇರ್ಲಿ, thank you.
ಇನ್ನೊಂದು ಅಣ್ಣ, ಈ ಲಾರಿಗಳು ಬೇಗ ಬರಲ್ಲ, ಆಟೋಗಳು ಕಾಟ ಅಂತೆ, ಆಟೋ ಹೊಡೆಯೋರು ಹಿಡಿತಾರಂತೆ
ಹೇಳಿದವ್ರು ಮುಂದೆ ಬಂದ್ ಮಾತಾಡ್ರೆ ಒಳ್ಳೇದು.
ನಾನು ಫೋನ್ ಮಾಡಕ್ಕೆ ಹೇಳಿ.
ಲಾರಿಗಳು. ಆಟೋ ಹೊಡಿತಾರೆ. ಹಾ, ಇಲ್ಲಿ ಬಂದು ಸಮಸ್ಯೆ ಗಾಡಿ ಲಾರಿಗಳು ಬೇಗ ಬಂದ್ರೆ.